ಕನ್ನಡ ಚಿತ್ರರಂಗದಲ್ಲಿ ಒಂದಲ್ಲ ಒಂದು ಸಾವು ನೋವುಗಳು ಸಂಭವಿಸುತ್ತಾನೆ ಇದೆ. ಹೀಗೆ ಇದೆ ಆ ಸಾಲಿನ ಸಾಕಷ್ಟು ಜನ ನಟ ನಟಿಯರು ಕೂಡ ಹೋಗ್ತಿದ್ದಾರೆ. ಇನ್ನೊಂದು ಕಡೆ ಚಿತ್ರರಂಗದ ಕಣ್ಮರೆ ಆಗ್ತಾ ಇರುವಂತಷ್ಟು ಜನ ನಟ ನಟಿಯರು ಇದ್ದಾರೆ. ಈಗ ಅದೇ ಸಾಲಿನಲ್ಲಿ ನಮ್ಮ ಶ್ರೀಧರ್ ಅವರು ಕೂಡ ಇದ್ದಾರೆ, ಕಣ್ಮರೆಯಾಗಿದ್ದಂತ ಸಾಲಿನಲ್ಲಿ ಅಂತ ಹೇಳಬಹುದು. ಹೌದು, ಆಟಮರಿ ಹಣ್ಣು, ಕಿಲಾಡಿ ಗಂಡು, ಮೃತ್ಯುಂಜಯ ಸಾಕ್ಷಾತ್ಕಾರ, ತವರಿನ ಮನೆ ತವರಿನ ತೇರು, ಹೀಗೆ ಒಳ್ಳೊಳ್ಳೆ ಸಿನಿಮಾಗಳನ್ನು, ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾಗಳು, ಅತಿ ಹೆಚ್ಚಾಗಿ ಅಳುವಂತ ಸಿನಿಮಾಗಳಲ್ಲೇ ನಮ್ಮ ಶ್ರೀಧರ್ ಅವರು ಅಭಿನಯ ಮಾಡ್ತಿದ್ರು. ಇಂಥ ನಟ ಉತ್ತಂಗದಲ್ಲಿ ಅಂದ್ರೆ 2001 ರಲ್ಲಿ ಏಕಾಗಿ ಕಣ್ಮರಿಸಿ ಆಗ್ತಾರೆ. ಶ್ರೀ ಮಂಜುನಾಥ ಸಿನಿಮಾ ಕೊನೆಯ ಸಿನಿಮಾನ ಸಹ ಮಾಡ್ತಾರೆ. ಇದಾದ ನಂತರ ಅವರು ಎಲ್ಲೂ ಕೂಡ ಕಾಣ ಸಿಗೋದಿಲ್ಲ. ಇನ್ನು ಶ್ರೀದೇವಿ ಮಹಾತ್ಮೆ ಎಂಬ ಸಿನಿಮಾವನ್ನು ಕೂಡ ಮಾಡ್ತಾರೆ. ಇದಾದ ನಂತರ ಕಂಪ್ಲೀಟ್ ಆಗಿ ಇವತ್ತು ಅವರು ಬೆಂಗಳೂರಿನಲ್ಲಿ ದೊಡ್ಡ ಕ್ಲಾಸಿಕಲ್ ಡ್ಯಾನ್ಸಿಂಗ್ ಹೇಳ್ಕೊಡುವಂತ ಒಂದು ಸಂಸ್ಥೆ ನಡೆಸಿದ್ದಾರೆ. ಮತ್ತೆ ಭರತನಾಟ್ಯ ಸಂಸ್ಥೆಯನ್ನು ಕೂಡ ನಡೆಸ್ತಿದ್ದಾರೆ. ಅಷ್ಟೇ ಹೇಳಿದರೆ ಸಾಕಷ್ಟು ನಟಂಟಿಯರನ್ನು ಕ್ರಿಯೇಟ್ ಮಾಡುವಂತ ಅಂದ್ರೆ ಟ್ರೈನ್ ಅಪ್ ಮಾಡುವಂತ ಒಂದು ಸಂಸ್ಥೆಯನ್ನು ಕೂಡ, ಅಕಾಡೆಮಿ ಕೂಡ ಹೊಂದಿದ್ದಾರೆ ಅಂತನೂ ಕೂಡ ಹೇಳಬಹುದು. ಇದೇ ಕಾರಣ ನಟ ಶ್ರೀಧರ್ ಅವರು ಚಿತ್ರ ಸಂಪೂರ್ಣ ದೂರ ಉಳಿತಾರೆ. ಇದ ಎಷ್ಟೋ ಜನ ನಟ ನಟಿಯರು, ಯುವ ನಟ ನಟಿಯರು ಕೂಡ ಕ್ರಿಯೇಟ್ ಮಾಡ್ತಾರಂತ ಹೆಗ್ಗಳಿಕೆ ನಮ್ಮ ನಟ ಶ್ರೀರಿಗೆ ಸೇರುತ್ತದೆ. ಹೀಗಾಗಿ ಚಿತ್ರರಂಗಿ ಸಂಪೂರ್ಣವಾಗಿ ನಿಲ್ಲವಾಗಿದ್ದಾರೆ ಅಂತನೇ ಹೇಳಬಹುದು. ಅವರ ಸ್ಕ್ರೀನಿಂದ ತೆರೆಯ ಹಿಂದೆ ಇವತ್ತಿಗೂ ಕೂಡ ಅವರು ಕೆಲಸ ಮಾಡುತ್ತಿದ್ದಾರೆ.